The world Kannada. ವೀಕ್ಷಕರೇ ನಮಸ್ಕಾರ. The world Kannada YouTube ಚಾನೆಲ್ಗೆ ಸುಸ್ವಾಗತ. ನಾನು dheerajkumar sirsi. ಶ್ರೀ ಕ್ಷೇತ್ರ sigandooru ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕರೂರು ಹೋಬಳಿಯ ಶ್ರೀದೇವಿ ಚೌಡೇಶ್ವರಿಯ sigandooru ಶ್ರೀ ಕ್ಷೇತ್ರ ಶಕ್ತಿ ದೇವತೆಗಳ ನೆಲೆಯಲ್ಲಿ ಮಹತ್ವದ ಕ್ಷೇತ್ರವಾಗಿದೆ. ಶರಾವತಿಯ ಹಿನ್ನೀರ ತಟದ ಪ್ರಕೃತಿಯ ಮಡಿಲಲ್ಲಿ ಹಚ್ಚ ಹಸುರಿನ ಸುಗಂಧ ಪ್ರಶಾಂತ ವಾತಾವರಣದಲ್ಲಿ sigandooru ಕ್ಷೇತ್ರವಿದೆ. ಯಾವುದೇ ಜಾತಿ, ಧರ್ಮ, ಮೇಲು ಕೀಳು ಎಂಬ ಪಂಕ್ತಿ ಭೇದವಿಲ್ಲದ, ಬಡವ ಶ್ರೀಮಂತ ಎಂಬ ದೃಷ್ಟಿಯಿಂದ ನೋಡದ ಅಪರೂಪದ ಧರ್ಮಕ್ಷೇತ್ರವಾಗಿ ಪ್ರಖ್ಯಾತಿ ಹೊಂದಿದೆ. ಸೋತು ಬಂದವರನ್ನು ಚೌಡಮ್ಮ ಎಂದೂ ಕೈಬಿಡುವುದಿಲ್ಲ ಎಂಬ ದೃಢನಂಬಿಕೆಯಿಂದ ಸನ್ನಿಧಿಗೆ ನಿತ್ಯ ಸಹಸ್ರಾರು ಭಕ್ತರು ಬರುತ್ತಾರೆ. ತಮ್ಮ ಕಷ್ಟ ಕಾರ್ಪಣ್ಯ ನೋವುಗಳನ್ನು ದೇವಿಯ ಮಡಿಲಿಗೆ ಹಾಕಿ ದುಗುಡ ದುಮ್ಮಾನಗಳಿಂದ ನಿರಾಳರಾಗುತ್ತಾರೆ. ಒಂದು ಕಡೆ ಗುಡ್ಡ, ಮತ್ತೊಂದು ಕಡೆ ನದಿ, ಮಧ್ಯಭಾಗದಲ್ಲಿ ಕೋವು ಇರುವ ಶೀಗೆ ಕಣಿವೆ ಎನ್ನಲಾಗುವ ದಟ್ಟಕಾಡು. ಅದಕ್ಕೆ ದೇವಿ ಕಾನು ಅಂತಲೇ ಹೆಸರು. ಈ ಕಾನಿನಲ್ಲಿ ವನದೇವತೆಯಾಗಿ ದೇವಿ ಸಂಚರಿಸುತ್ತಾಳೆ ಎಂಬುದು ಪಾರಂಪರಿಕ ನಂಬಿಕೆ. ಈ ಕಾಡು ಬಿದಿರು, ಬೆತ್ತ, ಶೀಗೆ ವಿವಿಧ ಜಾತಿಯ ಮರಮಟ್ಟಿಗಳಿಂದ ಆವೃತವಾದ ದೇವಿಯ ಬನ. ಅಲ್ಲಿದ್ದ ಬೃಹತ್ ನಾಗಸಂಪಿಗೆ ಮರದಡಿ ಇದ್ದ ಆಕಾರರಹಿತ ಶಿಲೆಯೇ sigandooru ಚೌಡಮ್ಮನ ಮೂಲಸ್ಥಾನ. ಈ ಶಿಲೆಯನ್ನು sigandooru ದೇವಾಲಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ಪ್ರತಿಷ್ಠಾಪಿಸಿ ಪೂಜಿಸಲಾಗುತ್ತಿದೆ. ಲಿಂಗನಮಕ್ಕಿ ಜಲಾಶಯದಲ್ಲಿ ಜಲದೊಡಲು ಸೇರಿದ ಮೂಲಸ್ಥಾನ ಜಲಾಶಯದಲ್ಲಿ ನೀರು ಭರ್ತಿಯಾದಾಗ ಇಪ್ಪತ್ತೈದರಿಂದ ಮೂವತ್ತು ಅಡಿ ಆಳದಲ್ಲಿ ಮುಳುಗಿರುತ್ತದೆ. ಸಾಮಾನ್ಯವಾಗಿ ಏಪ್ರಿಲ್ ಮೇ ತಿಂಗಳಲ್ಲಿ ನೀರು ಇಳಿದಾಗ ಕಾಣಸಿಗುತ್ತದೆ. ಸಹಸ್ರ ಸಹಸ್ರಮಾನದಿಂದ ಎಲ್ಲಿಯೋ ಅಗೋಚರವಾಗಿದ್ದ ಚೌಡಮ್ಮ ಕಳಸವಳ್ಳಿ ಗ್ರಾಮದ ಸಿಗಂದೂರಿನ ದೀವರು ಸಮುದಾಯದ ರೈತ ಕುಟುಂಬದ ಹಿರಿಯರಿಗೆ ಒಲಿದು ಬಂದ ಶಕ್ತಿ ದೇವತೆ ಎಂಬ ಪ್ರತೀತಿ ಇದೆ. ಭೌಗೋಳಿಕವಾಗಿ ಕಳಸವಳ್ಳಿ ಶಿರಗಳ್ಳೆ ಅಕ್ಕಪಕ್ಕದ ಗ್ರಾಮಗಳು. ಇವೆರಡರ ಮಧ್ಯೆ ಶರಾವತಿಯ ಉಪನದಿ ಹರದೂರು ಹೊಳೆಯ ಹರಿವು. ಹೊಳೆಯಾಚೆಯ ಶಿರಗಳ್ಳೆಯಲ್ಲಿ ಇಪ್ಪತ್ತೈದು ದೀವರ ಕುಟುಂಬದವರಿದ್ದರು. ಹೆಚ್ಚಿನವರು ಕಳ್ಳುಬಳ್ಳಿಯವರಾಗಿದ್ದರು. ಈ ಊರಿನ ಹಕ್ಕಲ ಮನೆಯ ಕೊಲ್ಲನಾಯ್ಕನ ಅವಿಭಕ್ತ ಕುಟುಂಬ ಕಳಸವಳ್ಳಿ ಗ್ರಾಮದ sigandooru, ದೇವಿಕಾನು, ಶಿರಗಳ್ಳೆಯಲ್ಲಿ ಸ್ವಂತ ಭೂ ಹಿಂಡುವಳಿ ಹೊಂದಿದ್ದ ಆಡ್ಯ ಕುಟುಂಬವಾಗಿತ್ತು. ಇವರ ದೇವಿಕಾನು ಜಮೀನಿನ ಮೇಲ್ಭಾಗದ ದಿಗರೆಯಲ್ಲಿ ಬೃಹತ್ ಸಂಪಿಗೆ ಮರದಡಿಯಲ್ಲಿ ಚೌಡಿ ಬನವಿತ್ತು.
ಹಕ್ಕಲು ಮನೆಯ ಕುಟುಂಬದವರು ಹಲವು ತಲೆಮಾರಿನಿಂದ ಚೌಡಮ್ಮನನ್ನು ತಮ್ಮ ಮನೆ ದೇವರು ಎಂದು ನಂಬಿ ಆರಾಧಿಸುತ್ತಿದ್ದರು. ಕಾಲಾನಂತರದಲ್ಲಿ ಚೌಡಮ್ಮನ ಶಕ್ತಿ ಸುತ್ತಮುತ್ತಲಿನ ಎಲ್ಲ ಜನಾಂಗದವರಿಗೂ ಅರಿವಾಗಿ ಭಯಭಕ್ತಿಯಿಂದ ನಡೆದುಕೊಳ್ಳಲಾರಂಭಿಸಿದರು. ತಮ್ಮ ಕಷ್ಟ ಕಾರ್ಪಣ್ಯಗಳ ನಿವಾರಣೆಗೆ ಚೌಡಮ್ಮನಲ್ಲಿ ಹರಕೆ ಮಾಡಿಕೊಳ್ಳುವ, ಪ್ರಸಾದ ಕೇಳುವ ಪದ್ಧತಿ ರೂಢಿಯಲ್ಲಿತ್ತು. ಹಳ್ಳಿಗರು ಜಾನುವಾರು ಕಳೆದು ಹೋದರೆ, ವಸ್ತು ಕಳುವಾದರೆ, ಕೊಟ್ಟಿಗೆಯಲ್ಲಿ ತೊಂದರೆಯಾದರೆ, ಫಸಲುಗಳಿಗೆ ಪ್ರಾಣಿ ಉಪಟಳ ಆಗದಂತೆ ಚೌಡಮ್ಮನಿಗೆ ಹಣ್ಣುಕಾಯಿ, ಹಾಲು ಸಮರ್ಪಣೆ, ಹೊಸ ಫಸಲು ಅರ್ಪಿಸುವುದು ಮೊದಲಾದ ಹರಕೆ ಮಾಡಿಕೊಂಡು ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ತೀರಿಸುತ್ತಿದ್ದರು. sigandooru ಚೌಡಮ್ಮ ಒಲಿದರೆ ತಾಯಿ, ಮುನಿದರೆ ಮೃತ್ಯು ಎಂಬ ಮಾತು ವಾಡಿಕೆಯಲ್ಲಿತ್ತು. ಮಲೆನಾಡಿನಲ್ಲಿ ಈ ದೇವತೆಯ ಬಗ್ಗೆ ಭಕ್ತಿಗಿಂತ ಭಯವೇ ಹೆಚ್ಚಿತ್ತು. ಕಳ್ಳತನದ ಪ್ರಕರಣಗಳಲ್ಲಿ ಸಿಗಂದೂರಿಗೆ ಹರಕೆ ಮಾಡಿದ್ದಾರೆ ಎಂಬ ಸುದ್ದಿ ಕೇಳಿಯೇ ಕದ್ದ ಮಾಲನ್ನು ಕಳ್ಳರು ಮನೆ ಬಾಗಿಲಿಗೆ ತಂದಿಟ್ಟು ಹೋದ ನಿದರ್ಶನಗಳಿದ್ದವು. ಹರಕೆ ಮಾಡಿದ್ದು ಗೊತ್ತಾದರೂ ನಿರ್ಲಕ್ಷಿಸಿದವರು ಹಲವು ಸಂಕಷ್ಟಗಳಿಗೆ ಗುರಿಯಾದ ಸಂಗತಿ ಎಲ್ಲ ಕಡೆ ಕೇಳಿಬರುತ್ತಿತ್ತು. ವರ್ಷದಲ್ಲಿ ಆರಿದ್ರಾ ಮಳೆ ಸುರಿಯುವ ಕಾಲ ಹಾಗೂ ಮಕರ ಸಂಕ್ರಾಂತಿ ಕಾಲದಲ್ಲಿ ಕೊಲ್ಲನಾಯ್ಕ ಕುಟುಂಬದವರು ಚೌಡಿಬನದಲ್ಲಿ ವಿಶೇಷ ಪೂಜೆ, ಅನ್ನ ಸಂತರ್ಪಣೆ ನಡೆಸುತ್ತಿದ್ದರು. sigandooru, ಶಿರಗಳ್ಳೆ, ಕಳಸವಳ್ಳಿ, ಲಿಂಗನಮನೆ ಮೊದಲಾದ ಸ್ಥಳೀಯ ಗ್ರಾಮಸ್ಥರಲ್ಲದೆ ಸುತ್ತಮುತ್ತಲಿನ ಗ್ರಾಮಸ್ಥರು, ನೆಂಟರಿಷ್ಟರು ಭಾಗವಹಿಸುತ್ತಿದ್ದರು. ಮಕ್ಕಳಿಲ್ಲದವರು, ಅನ್ಯಾಯ, ಮೋಸ, ಕಳುವು, ಫಸಲು ರಕ್ಷಣೆ ಮೊದಲಾದ ತೊಂದರೆ ತಾಪತ್ರಯಗಳಲ್ಲಿ ಸಿಲುಕಿಕೊಂಡವರು ತಾವು ಕಟ್ಟಿಕೊಂಡ ಹರಕೆ ತೀರಿಸಲು ಬರುತ್ತಿದ್ದರು. ಹತ್ತೆಂಟು ತಲೆಮಾರಿನಿಂದ ಸಿಗಂದೂರಿನಲ್ಲಿ ಹಕ್ಕಲು ಮನೆಯ ಕೊಲ್ಲಾನಾಯ್ಕರ ಕುಟುಂಬ ವಾಸವಿತ್ತು. ಅವಿಭಕ್ತವಾಗಿದ್ದ ಈ ಕುಟುಂಬದಲ್ಲಿ ಇಪ್ಪತ್ತೆಂಟರಿಂದ ಮೂವತ್ತು ಜನರು ಅನ್ಯೋನ್ಯವಾಗಿ ಬಾಳುತ್ತಿದ್ದರು. sigandooru ಮತ್ತು ಸುಲಗಳಲೆಯಲ್ಲಿ ಈ ಕುಟುಂಬ ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಎಕರೆ ಸ್ವಂತ ಖಾತೆಯ ಜಮೀನು ಹೊಂದಿತ್ತು. ಕುಟುಂಬದ ಯಜಮಾನ ಕೊಲ್ಲಾನಾಯ್ಕರು ಇಡೀ ಕರೂರು ಸೀಮೆಯ ದೀವರು ಜನಾಂಗದಲ್ಲಿ ತೂಕದ ಜನರಾಗಿದ್ದರು. ಇತರ ಸಮುದಾಯದವರಿಗೂ ಆ ಕುಟುಂಬದ ಬಗ್ಗೆ ಗೌರವವಿತ್ತು. ಶ್ರೀಮಂತಿಕೆಯ ಹಮ್ಮು, ಬಿಗುಮಾನವಿಲ್ಲದೆ ಜನರ ಕಷ್ಟ ಸುಖದಲ್ಲಿ ಭಾಗಿಯಾಗುವ ಹೃದಯವಂತಿಕೆ ಅವರಿಗಿತ್ತು. ಆ ಕಾಲದಲ್ಲಿ ಸೀಮೆಯ ಆರ್ಥಿಕ ಬಲಾಢ್ಯ ಕೃಷಿಕರಿಗೆ, ಕೈ ಸೋತವರಿಗೆ ಬಡ್ಡಿ ಸಾಲ ಕೊಡುವುದು ಸಾಮಾನ್ಯವಾಗಿದ್ದರೂ ಕೊಲ್ಲನಾಯ್ಕನ ಕುಟುಂಬ ಅದು ಒಳ್ಳೆಯ ಸಂಸ್ಕಾರವಲ್ಲ ಎಂದು ಭಾವಿಸಿತ್ತು. ಹಣಕಾಸು ನೆರವು ನೀಡಿದರೂ ಬಲವಂತವಾಗಿ ವಸೂಲಿ ಮಾಡದೆ ಕೊಟ್ಟಾಗ ಬಡ್ಡಿರಹಿತವಾಗಿ ಪಡೆದುಕೊಳ್ಳುತ್ತಿದ್ದರು. ಇವರಿಗೆ ಶತ್ರುಗಳು ಇರಲಿಲ್ಲ. ಈ ಕುಟುಂಬದ ಹಿರಿಯರನ್ನು ಕಂಡರೆ ಸುತ್ತಮುತ್ತಲಿನ ಕಿರಿಯರು ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದುಕೊಳ್ಳುವುದು ಸಾಮಾನ್ಯವಾಗಿತ್ತು.
ಕೊಲ್ಲನಾಯಕರಿಗೆ ವಯಸ್ಸಾದಾಗ ಅಂದಿನ ಕೌಟುಂಬಿಕ ವ್ಯವಸ್ಥೆಯಂತೆ ಅವರ ಮಗ ಶೇಷಪ್ಪ ನಾಯಕನಿಗೆ ಯಜಮಾನಿಕೆ ಹೆಗಲೇರಿತು. ಅವರು ಭಾವುಕ ವ್ಯಕ್ತಿ. ಬಡವರು ಕಷ್ಟದಲ್ಲಿದ್ದವರನ್ನು ಕಂಡು ಮರುಗುತ್ತಿದ್ದರು. ತಮ್ಮ ಕುಟುಂಬ ರಕ್ಷಣೆಯ ಚೌಡಮ್ಮನಲ್ಲಿ ಅವರಿಗೆ ಅಚಲ ನಿಷ್ಠೆ. ನಿತ್ಯ ಅವಳ ಸ್ಮರಣೆ ಮಾಡದೆ ಹನಿ ನೀರನ್ನೂ ಮುಟ್ಟುತ್ತಿರಲಿಲ್ಲ. ಧನ್ಯತಾ ಭಾವದಿಂದ ಭಕ್ತಿಪರವಶರಾಗಿ ದೇವಿಯನ್ನು ಪ್ರಾರ್ಥಿಸುವಾಗ ಅವರ ಕಣ್ಣಲ್ಲಿ ನೀರು ಸುರಿಯುತ್ತಿತ್ತು. ಶೇಷಪ್ಪ ನಾಯಕರಿಗೆ ದೇವಿ ದರ್ಶನ ನೀಡಿದ್ದಳು ಎಂಬ ಮಾತು ಮಲೆನಾಡಿನ ಈ ಭಾಗದಲ್ಲಿ ಜನಜನಿತವಾಗಿದೆ. ಅಂದಿನ ಶೀಗೆ ಕಣಿವೆ ದಟ್ಟ ಕಾಡು. ಅದರಲ್ಲಿ ಕಡವೆ, ಕಾಡು ಕುರಿ, ಬರ್ಕ, ಮೊಲ, ಹಂದಿ, ಕಾಡು ಕೋಣಗಳಲ್ಲದೆ ಹುಲಿ, ಚಿರತೆಯಂತಹ ಪ್ರಾಣಿಗಳೂ ಇದ್ದವು. ಮಲೆನಾಡ ಭಾಗದಲ್ಲಿ ಹಬ್ಬದ ಮರುದಿನ ಇಲಾಡಿ ಎಂಬ ಆಚರಣೆ ಇದೆ. ಅಂದು ರೈತಾಪಿ ಕುಟುಂಬದ ಗಂಡಸರು ಸಹ ಬೇಟೆಯಾಡುವ ಪದ್ಧತಿ ಇತ್ತೀಚಿನವರೆಗೂ ಇತ್ತು. ಅಲ್ಲದೆ ಹುಕಿ ಬಂದ ದಿವಸ ನಾಲ್ಕೈದು ಜನರ ತಂಡ ತಲೆಗೆ ಬ್ಯಾಟರಿ ಕಟ್ಕೊಂಡು ಬಂದೂಕು ಹಿಡಿದು ಒಂದೆರಡು ಪ್ರಾಣಿಗಳನ್ನು ಹೊಡೆದು ತರುತ್ತಿದ್ದರು. ಶೇಷನಾಯಕರಿಗೆ ಬೇಟೆಯಾಡುವ ಹವ್ಯಾಸವಿತ್ತು. ಅದೊಂದು ರಾತ್ರಿ ಮೂರು ನಾಲ್ಕು ಜನರಿದ್ದ ಶೇಷಪ್ಪ ನಾಯಕರ ತಂಡ ಬೇಟೆಯಾಡಲು ಶೀಗೆ ಕಣಿವೆ ಕಾಡಿಗೆ ನುಗ್ಗಿತು. ಪ್ರಾಣಿಗಳನ್ನು ಅರಸುತ್ತಾ ಮುಂದೆ ಸಾಗಿದಂತೆ ತಂಡದ ಇತರರಿಗೂ ಅಂತರ ಹೆಚ್ಚಾಗಿ ಅವರು ಒಂಟಿಯಾದರು. ದಟ್ಟಡವಿ, ಕರಿಗತ್ತಲು, ಪ್ರಾಣಿಗಳ ಗರ್ಜನೆ ಎಂದೂ ಹೆದರದಿದ್ದ ಶೇಷಪ್ಪ ನಾಯಕರ ಕೈಕಾಲು ನಡಗತೊಡಗಿತು. ಮೈ ಬೆವರಿ ಕೂಗಿಕೊಳ್ಳಬೇಕೆನಿಸಿದರೂ ಕೂಗಲಾರದ ಸ್ಥಿತಿಯಾಯಿತು. ತಕ್ಷಣ ತಾವು ನಂಬಿದ್ದ ದೈವಕ್ಕೆ ನೀನೇ ಕಾಯಬೇಕು ಎಂದು ಪ್ರಾರ್ಥಿಸಿದರು. ಮಂಪರು ಕವಿದಂತಾಗಿ ಒಂದು ಮರದ ಬುಡಕ್ಕೆ ಒರಗಿ ಕೂತರು. ಅವರಿಗೆ ಗುಡುಗು ಸಿಡಿಲಿನ ಅನುಭವವಾಗಿ ಕೋಲ್ಮಿಂಚು ಸುಳಿದಂತೆ ಭಾಸವಾಗತೊಡಗಿತು. ನಿಶ್ಶಬ್ದ ವಾತಾವರಣದಲ್ಲಿ ಘಂಟನಾದ ಕೇಳಿಸಿ ಕತ್ತಲು ಸೀಳಿದ ದಿವ್ಯ ಪ್ರತಿಭೆಯೊಂದು ಗೋಚರಿಸಿತು. ಅದರಲ್ಲಿ ಶಂಖಚಕ್ರ ಗದಾಧಾರಿಯಾದ ದೇವಿರೂಪ ಕಾಣಿಸಿಕೊಂಡಿತು. ಭಯಭೀತರಾಗಿ ನಡುಗುತ್ತಿದ್ದ ಶೇಷಪ್ಪನವರನ್ನು ದೃಷ್ಟಿಸಿ, ಮಗು ಹೆದರಬೇಡ, ಕಾಪಾಡುವ ತಾಯಿ ನಾನಿರುವಾಗ ಭಯಪಡುವುದ್ಯಾಕೆ ಎಂಬ ಅಭಯ ನೀಡಿದಂತಾಯಿತು. ದಿಗಿಲಾದ ನಾಯ್ಕರು, ನನ್ನಿಂದ ತಪ್ಪಾಗಿದ್ದರೆ ಕ್ಷಮಿಸು, ವಿದ್ಯಾಬುದ್ಧಿ ತಿಳಿಯದ ವ್ಯಕ್ತಿ ನಾನು, ನಿನ್ನನ್ನೇ ನಂಬಿದ್ದೇನೆ ಎಂದು ಬೇಡಿಕೊಂಡರು. ಆ ಕಾಡಿನಲ್ಲಿ ಸಂಚರಿಸುತ್ತಿರುವ ವನದೇವತೆಯಾದ ನಾನು ಈಗ ಒಂದೆಡೆ ನೆಲೆಯಾಗಿ ನಂಬಿದವರ ಇಷ್ಟಾರ್ಥ ಕರುಣಿಸುವ ಇಚ್ಛೆ ಹೊಂದಿದ್ದೇನೆ. ನಿನ್ನೆದುರಿನ ಶಿಲೆಯಲ್ಲಿ ನಾನಿರುತ್ತೇನೆ. ಪೂಜೆ ಸಲ್ಲಿಸುವುದು ನಿನ್ನ ಕರ್ತವ್ಯ. ಈ ಸ್ಥಳ ಶಕ್ತಿ ಸ್ಥಳವಾಗಿ ಭಕ್ತಿಯಿಂದ ನಂಬಿ ಬಂದವರನ್ನು ಸಂರಕ್ಷಿಸುವ ಅಭಯಸ್ಥಾನವಾಗುತ್ತದೆ ಎಂದಂತಾಯಿತು.
ಮಂಪರು ಹರಿದಾಗ ಸುತ್ತಲೂ ಬರೀ ಕತ್ತಲು. ಆದರೆ ದೇವಿಯ ರೂಪ ಹರಿಸಿದ ಮಾತು ಅಚ್ಚೊತ್ತಿತ್ತು. ಹೆದರಿಕೆ ಮಾಯವಾಗಿ ನಡೆದಿದ್ದು ಮನೆಯ ದಾರಿಯಾಗಿತ್ತು. ತಮ್ಮ ಈ ಅನುಭವವನ್ನು ಪೂಜ್ಯರು ಎಂದು ಗೌರವಿಸುತ್ತಿದ್ದ ಹಿರಿಯ ಬ್ರಾಹ್ಮಣರೊಬ್ಬರಲ್ಲಿ ಹೇಳಿಕೊಂಡರು. ಅವರು ನಿಮ್ಮ ಪೂರ್ವಜರಿಗೊಲಿದ ದೇವಿಯ ದರ್ಶನ ನಿನ್ನ ಪುಣ್ಯ ವಿಶೇಷದಿಂದ ನಿನಗೆ ಲಭಿಸಿದೆ. ದೇವಿಯ ಅಪ್ಪಣೆಯಂತೆ ನಡೆದುಕೊಳ್ಳುವುದು ಕ್ಷೇಮಕರ ಎಂದು ಸೂಚಿಸಿದರು. ಸಾವಿರದ ಒಂಬೈನೂರ ಮೂವತ್ತೆಂಟರ ಸುಮಾರಿಗೆ ಶೇಷಪ್ಪನವರು ದೇವಿಗೆ ಬೆಳ್ಳಿ ಮುಖವಾಡ ಮಾಡಿಸಿ ಅದರ ಸಮರ್ಪಣೆಯ ಕಾಲದಲ್ಲಿ ಚೌಡಿ ಬನದಲ್ಲಿ ಶತಚಂಡಿಯಾಗ ನಡೆಸಿದ್ದರು. ದೇವಿ ಬನದಲ್ಲಿ ಗುಡಿ ಕಟ್ಟಿ ನಿತ್ಯ ಪೂಜೆಗೆ ವ್ಯವಸ್ಥೆಗೊಳಿಸಬೇಕು ಎಂಬ ಆಸೆ ಹೊತ್ತಿದ್ದರು. ಆದರೆ ಅವರ ಇಚ್ಛೆಗೆ ಮುಳುಗಡೆ ಅಡ್ಡಿಯಾಯಿತು. ಸಾವಿರದ ಒಂಬೈನೂರ ನಲವತ್ತಾರರ ಸುಮಾರಿನಲ್ಲಿ ನಿರ್ಮಾಣಗೊಂಡ ಹಿರೇಭಾಸ್ಕರ ಜಲಾಶಯದಲ್ಲಿ ಶಿರಗಳ್ಳೆ ಊರು ಮುಳುಗಿತು. ದೇವಿ ಬನ ಮುಳುಗದಿದ್ದರೂ ಕುಟುಂಬದ sigandooru, ದೇವಿಕಾನು, ಶಿರಗಳ್ಳೆಯ ಜಮೀನು ಜಲದೊಡಲು ಸೇರಿತು. ಸಂತ್ರಸ್ತ ಕುಟುಂಬಗಳಿಗೆ ಶೆಟ್ಟಿಹಳ್ಳಿ ಅರಣ್ಯ ಪ್ರದೇಶದ ಸ್ಥಳ ತೋರಿಸಲಾಯಿತು. ಶೇಷಪ್ಪ ನಾಯ್ಕನ ಕುಟುಂಬ ಅಣೆಕಟ್ಟಿನ ಕೆಳಭಾಗದ ಸುಳಗಳ್ಳೆಯಲ್ಲಿ ಜೀವನಕ್ಕೆ ಸಾಕಾಗುವಷ್ಟು ಜಮೀನು ಉಳಿದಿದ್ದರಿಂದ ಅಲ್ಲಿಯೇ ವಾಸ್ತವ್ಯ ಬದಲಿಸಿದರು. ಅಲ್ಲಿಂದ ದೇವಿ ಸ್ಥಾನಕ್ಕೆ ಬಂದು ಪೂಜೆ ಸಲ್ಲಿಸುತ್ತಿದ್ದರು. ನಂತರದ ಲಿಂಗನಮಕ್ಕಿ ಜಲಾಶಯದಲ್ಲಿ ಸುಳಗಳ್ಳೆಯೂ ಮುಳುಗಿತು. ಸರ್ಕಾರ ಹಕ್ಕಲು ಮನೆಯ ಶೇಷಪ್ಪ ನಾಯ್ಕ ಕುಟುಂಬದ ಹತ್ತು ಹನ್ನೆರಡು ಮನೆಯವರಿಗೆ ಸೊರಬ ತಾಲೂಕಿನ ಕ್ಯಾಸ್ನೂರು ಅರಣ್ಯ ಪ್ರದೇಶದಲ್ಲಿ ಭೂಮಿ ನೀಡಿತು. ಅವರು ಕಾಡು ಕಡಿದು ಊರು ಕಟ್ಟಿದರು. ಇಂದು ಆ ಊರಿಗೆ ಹೊಳೆಕೊಪ್ಪ ಎಂಬ ಹೆಸರಿದೆ. ಜಲದೊಡಲಿನಿಂದ ಮೇಲೆದ್ದು ಬಂದ ದೇವಿ. ಲಿಂಗನಮಕ್ಕಿ ಜಲಾಶಯ ನಿರ್ಮಾಣದಿಂದ ಸಿಗಂದೂರಿನ ಚೌಡಮ್ಮನ ಮೂಲ ನೆಲೆ ಜಲದೊಡಲು ಸೇರಿತು. ಹಿನ್ನೀರಿನಲ್ಲಿ ಮುಳುಗಿ ಹೊಕ್ಕಳು ಬಳ್ಳಿ ಕಳೆದುಕೊಂಡ ಶೇಷನಾಯ್ಕ ತಾವು ಮರುಜೀವನ ರೂಪಿಸಿಕೊಂಡ ಹೊಳೆಕೊಪ್ಪದಲ್ಲಿ ದೇವಾಲಯ ಕಟ್ಟಿ ಚೌಡಮ್ಮನನ್ನು ತಂದು ಪ್ರತಿಷ್ಠಾಪಿಸುವ ಪ್ರಯತ್ನ ನಡೆಸಿದರು. ಆದರೆ ದೇವಸ್ಥಾನ ಕಟ್ಟಲು ಎಲ್ಲ ಪ್ರಯತ್ನಪಟ್ಟರೂ ಒಂದಲ್ಲ ಒಂದು ವಿಘ್ನ ಎದುರಾಗುತ್ತಿತ್ತು. ದೈವ ಸಾನ್ನಿಧ್ಯದಲ್ಲಿ ಜ್ಯೋತಿಷಿಗಳಲ್ಲಿ ಪ್ರಶ್ನೆ ಕೇಳಿದರು. ಆದರೆ ಚೌಡಮ್ಮ ಹೊಳೆಯಾಚೆ ಬರಲೊಪ್ಪುತ್ತಿಲ್ಲ ಎಂಬ ಅಭಿಪ್ರಾಯ ಕೇಳಿಬರುತ್ತಿತ್ತು. ಜ್ಯೋತಿಷಿಗಳು ದೈವ ಸಾನ್ನಿಧ್ಯದವರ ಮಾತಿನಲ್ಲಿ ನಂಬಿಕೆ ಇಟ್ಟು ಹೊಳದಡದಲ್ಲಿಯೇ ವಾರ್ಷಿಕ ಆಚರಣೆಯ ಆರ್ದ್ರ ಮಳೆ ಹಬ್ಬ, ಮಕರ ಸಂಕ್ರಮಣದ ಪೂಜೆಯನ್ನು ನೆರವೇರಿಸುತ್ತಿದ್ದರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಶೇಷನಾಯ್ಕ ಅವರು ತೀರಿಕೊಂಡರು. ನಂತರ ಅವರ ಮಗ ರಾಮಪ್ಪ ಪೂಜೆ ನೆರವೇರಿಸಲು ಬಂದಾಗಲೆಲ್ಲ ಮನೆ ದೇವರನ್ನು ನಡುನೀರಿನಲ್ಲಿ ಕೈಬಿಟ್ಟಂತಾಗಿದೆ ಎಂದು ಕೊರಗುತ್ತಿದ್ದರು. ನೀನೇ ಮಾರ್ಗ ತೋರು ಎಂದು ಪ್ರಾರ್ಥಿಸುತ್ತಿದ್ದರು.
ಸಾವಿರದ ಒಂಬೈನೂರ ಎಂಬತ್ತೈದರ ಆಸುಪಾಸಿನಲ್ಲಿ ಶರಾವತಿ ಹಿನ್ನೀರ ಪ್ರದೇಶದ ಕೋವಿನಲ್ಲಿ ಚೌಡಿಯ ಕಲ್ಲಿಟ್ಟು ಪೂಜಿಸಿದಂತೆ ಪದೇ ಪದೇ ಕನಸು ಬೀಳತೊಡಗಿತು. ಮತ್ತೊಂದು ವರ್ಷ ಪೂಜೆಗೆ ಬಂದಾಗ ಕನಸಿನಲ್ಲಿ ಕಂಡ ಸ್ಥಳದಲ್ಲಿ ಗುಡಿ ಕಟ್ಟು ಎಂದಂತಾಯಿತು. ಈ ವಿಚಾರವನ್ನು ತಮ್ಮ ಆಪ್ತರಲ್ಲಿ ಹೇಳಿಕೊಂಡರು. ಅವರು ಚೌಡಿ ಗುಡಿ ಕಟ್ಟಲು ಪ್ರೇರೇಪಿಸಿ ಸ್ಥಳ ತೋರಿಸಿದ್ದಾಳೆ. ಮುಳುಗಡೆ ಪ್ರದೇಶದಲ್ಲಿ ಓಡಾಡಿ ಕನಸಿನಲ್ಲಿ ಕಂಡಂತಹ ಸ್ಥಳ ಇದೆಯೋ ನೋಡು ಎಂದರು. ಹುಡುಕಿದಾಗ ಕಳಸವಳ್ಳಿ ಗ್ರಾಮದ sigandooru ಮಜಿರೆಯಲ್ಲಿ ಹಿಂದಿನ ಜನವಸತಿ ಪ್ರದೇಶದ ಮೇಲ್ಭಾಗದಲ್ಲಿ ಮೂಲಸ್ಥಾನದ ಎರಡು ಕಿಲೋಮೀಟರ್ ಅಂತರದಲ್ಲಿ ಕನಸಿನಲ್ಲಿ ಕಂಡ ಸ್ಥಳ ಹೋಲುವ ಜಾಗ ಕಂಡಿತು. ಗ್ರಾಮಸ್ಥರು ಹಾಗೂ ದೇವಿಯ ಭಕ್ತರೊಡನೆ ಸಮಾಲೋಚಿಸಿ ಅಲ್ಲಿ ಗುಡಿ ಕಟ್ಟಲು ಸಂಕಲ್ಪಿಸಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಕಾರ್ಯಾರಂಭ ಮಾಡಿದರು. ದೇವಾಲಯ ನಿರ್ಮಾಣ ಸ್ಥಳಕ್ಕೆ ರಸ್ತೆ ಇರಲಿಲ್ಲ. ಗುಡ್ಡದ ಕೆಳಭಾಗದಲ್ಲಿ ಸಿಮೆಂಟು ಕಲ್ಲು ಮರಳುಗಳನ್ನು ಸಂಗ್ರಹಿಸಿಕೊಂಡು ತಲೆ ಮೇಲೆ ಹೊರಬೇಕಿತ್ತು. ರಾಮಪ್ಪ ಹಾಗೂ ಗ್ರಾಮದ ಕೆಲವರು ಕೂಲಿಯವರಂತೆ ಪಾಯ ತೋಡಿದರು. ಕಲ್ಲು ಮರಳುಗಳನ್ನು ಹೊತ್ತರು. ದೇವಾಲಯದ ಗರ್ಭಗುಡಿ ಹಾಗೂ ಪಕ್ಕದಲ್ಲಿ ಜಗಲಿಯನ್ನು ಕಟ್ಟಲಾಯಿತು. ಹಲವು ದಶಕಗಳ ಹಿಂದೆ ಸ್ವತಃ ಸ್ಥಾಪನೆಗೊಂಡ ದೇವಿಯ ಮೂಲಶಿಲೆಯನ್ನು ಮೇಲೆತ್ತುವುದು ಸುಲಭ ಸಾಧ್ಯವಾಗಿರಲಿಲ್ಲ. ವೇದ ಆಗಮ ಪಾರಂಗತರಾದ ಬ್ರಾಹ್ಮಣ ಪುರೋಹಿತರಿಂದ ಪ್ರಾರಂಭವಾಗಿ ಈ ಮೊದಲು ಪೂಜೆ ಮಾಡುತ್ತಿದ್ದ ಅರ್ಚಕರು, ದೇವಿ ಸಾನ್ನಿಧ್ಯದಲ್ಲಿ ನಿತ್ಯ ಪಾರಾಯಣ ಜಪತಪ ಮಾಡುವಂಥವರು ಎಷ್ಟೇ ಪ್ರಯತ್ನಿಸಿದರೂ ದೇವಿಯ ಮೂಲಶಿಲೆಯು ಮೇಲೆತ್ತಲು ಸಾಧ್ಯವಾಗಲೇ ಇಲ್ಲ. ಮತ್ತೆ ಪ್ರಶ್ನೆ ಹಾಕಿದಾಗ ರಾಮಪ್ಪನವರನ್ನು ಕರೆಸುವಂತೆ ಉತ್ತರ ಬಂತು. ದೇವಿಯನ್ನು ಪ್ರತಿಷ್ಠಾಪಿಸುವ ಸ್ಥಳದಲ್ಲಿ ಪೂಜೆಗೆ ಕುಳಿತಿದ್ದ ರಾಮಪ್ಪನವರನ್ನು ಕರೆತರಲಾಯಿತು. ರಾಮಪ್ಪನವರು ದೇವಿಯ ಎದುರು ನಿಂತು ಪ್ರಾರ್ಥಿಸಿದ ನಂತರ ಅರ್ಚಕ ವೃಂದ ದೇವಿಯ ಮೂಲಶಿಲೆಯನ್ನು ಪುನಃ ಮೇಲೆತ್ತಲು ಪ್ರಯತ್ನಿಸಿದರೂ ಸಾಧ್ಯವಾಗಲಿಲ್ಲ. ಪುನಃ ಪ್ರಶ್ನೆ ಕೇಳಿದಾಗ ದೇವಿಯು ರಾಮಪ್ಪನವರಲ್ಲಿ ವಾಗ್ದಾನ ಕೇಳುತ್ತಿದೆ ಹಾಗೂ ರಾಮಪ್ಪನವರೇ ಶಿಲೆಯನ್ನು ಮೇಲೆತ್ತಬೇಕು ಎನ್ನುವ ಉತ್ತರ. ಅದರಂತೆ ಈ ಮೊದಲು ಎಂದೂ ದೇವಿಯನ್ನು ಮುಟ್ಟದ ರಾಮಪ್ಪನವರು ಅಂದು ತಾಯಿಯ ಮುಂದೆ ಮಂಡಿ ಊರಿ ಕುಳಿತು ಭಾವಪರವಶರಾಗಿ ದೇವಿಯ ಮೂಲಶಿಲೆಯನ್ನು ತಮ್ಮ ಕೈಗಳಿಂದ ಸ್ಪರ್ಶಿಸಿ, ತಾಯಿ, ಪ್ರತಿನಿತ್ಯ ನಿನ್ನ ಪೂಜೆ ನನ್ನ ಜವಾಬ್ದಾರಿ. ನಾನೇ ಸ್ವತಃ ಮುಂದೆ ನಿಂತು ನಿನ್ನ ಪೂಜಾ ಕಾರ್ಯಗಳನ್ನು ಮಾಡಿಸಿಕೊಂಡು ಬರುತ್ತೇನೆ. ನಿನಗೆ ಯಾವುದೇ ರೀತಿಯ ಚ್ಯುತಿ ಬರದಂತೆ ಕಾಪಾಡಿಕೊಂಡು ಬರುತ್ತೇನೆ. ದಯಮಾಡಿ ನಮ್ಮೊಂದಿಗೆ ಬಾ ತಾಯಿ, ನಮಗೆ ನಿತ್ಯ ನಿನ್ನ ಸೇವೆಯ ಅವಕಾಶ ಮಾಡಿಕೊಡು ತಾಯಿ ಎಂದು ಪ್ರಾರ್ಥಿಸಿಕೊಂಡರು.
ದೇವಿಯ ಶಿಲೆ ಅಲುಗಾಡಿತು. ಅಲ್ಲಿ ನೆರೆದಿದ್ದವರು ಆಶ್ಚರ್ಯಚಕಿತರಾದರು. ನಂತರ ಪಕ್ಕದಲ್ಲೇ ಇದ್ದ ಅರ್ಚಕರ ಸಹಾಯದ ಮೇರೆಗೆ ತಾಯಿಯ ಮೂಲ ಶಿಲೆಯನ್ನು ಹೂವಿನಂತೆ ಮೇಲಕ್ಕೆ ಎತ್ತಲಾಯಿತು. ಸಾವಿರದ ಒಂಬೈನೂರ ತೊಂಬತ್ತರ ಫೆಬ್ರವರಿ ಹನ್ನೆರಡು, ಹದಿಮೂರು, ಹದಿನಾಲ್ಕರಂದು ಸಿಗಂದೂರಿನಲ್ಲಿ ಪ್ರತಿಷ್ಠಾಪಿಸಿ ಬ್ರಾಹ್ಮಣ ಅರ್ಚಕರೊಬ್ಬರನ್ನು ನೇಮಿಸಿ ನಿತ್ಯ ಪೂಜೆಗೆ ವ್ಯವಸ್ಥೆಗೊಳಿಸಿದರು. ದೇವಾಲಯಕ್ಕೆ ಬರಲು ಸಮರ್ಪಕ ಮಾರ್ಗವಿರಲಿಲ್ಲ. ಲಿಂಗನಮನೆ ಕಳಸವಳ್ಳಿ ಮಾರ್ಗವನ್ನೇ ವಿಸ್ತರಿಸಿದ ರಸ್ತೆ ದೇವಾಲಯಕ್ಕೆ ಮಾರ್ಗವಾಗಿತ್ತು. ಇಲ್ಲಿಗೆ ಬರುವವರು sigandooru ಕತ್ರಿಯಲ್ಲಿ ಬಸ್ ಇಳಿದು ಸುಮಾರು ಎರಡು ಕಿಲೋಮೀಟರ್ ದೂರ ಕಾಲ್ನಡಿಗೆಯಲ್ಲಿ ಬರಬೇಕಿತ್ತು. ಭಕ್ತರಿಗೆ ಯಾವ ಮೂಲ ಸೌಕರ್ಯವೂ ಇರಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ರಾಮಪ್ಪನವರು ಹೊಳೆಕೊಪ್ಪದಲ್ಲಿ ಸಂಸಾರ ಬಿಟ್ಟು ಒಂಟಿಯಾಗಿ ಸಿಗಂದೂರಿನಲ್ಲಿ ನೆಲೆ ನಿಂತರು. ಕ್ಷೇತ್ರ ಅಭಿವೃದ್ಧಿಯನ್ನು ಬಿಟ್ಟರೆ ಅವರಿಗೆ ಬೇರ್ಯಾವ ಯೋಚನೆಯೂ ಇರಲಿಲ್ಲ. ಅವರು ಬಂದ ನಂತರ ಸಾಗರ ತುಮ್ರಿ ಮಾರ್ಗದಲ್ಲಿ ಕವಲೊಡೆದಂತೆ sigandooru ದೇವಾಲಯಕ್ಕೆ ಮಣ್ಣು ರಸ್ತೆ ನಿರ್ಮಿಸಲಾಯಿತು. ದೇವಾಲಯಕ್ಕೆ ನಿತ್ಯ ಸಹಸ್ರಾರು ಭಕ್ತರು ಬರಲಾರಂಭಿಸಿದ ಮೇಲೆ ಕಾಗೋಡು ತಿಮ್ಮಪ್ಪನವರ ಅಧಿಕಾರಾವಧಿಯಲ್ಲಿ ಪ್ರವಾಸೋದ್ಯಮ ಇಲಾಖೆ ವಿಶಾಲವಾದ ಕಾಂಕ್ರೀಟ್ ರಸ್ತೆ ನಿರ್ಮಿಸಿದೆ. ಈಗ ದೇವಾಲಯದ ಮುಂಭಾಗದವರೆಗೂ ವಾಹನ ಸಂಚರಿಸಬಹುದು. ಸಾಗರ, ಶಿವಮೊಗ್ಗ, ಭಟ್ಕಳ್, ಬೆಂಗಳೂರು ಮೊದಲಾದ ಪ್ರದೇಶದಿಂದ ಸಾರಿಗೆ ಸೌಲಭ್ಯವಿದೆ. ಹಲವು ತಲ್ಲಣಗಳಿಗೆ ಸಾಕ್ಷಿಯಾಗಿದ್ದ ಕರೂರು ಹೋಬಳಿಯ ಕುಗ್ರಾಮವೊಂದು ಜಾಗತಿಕ ನಕಾಶೆಯಲ್ಲಿ ಕಾಣಿಸಿಕೊಂಡಿದೆ. ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ತಮ್ಮ ಭಾಷಣದಲ್ಲಿ sigandooru ಕ್ಷೇತ್ರದ ಚೌಡೇಶ್ವರಿ ದೇವಿಯ ಹೆಸರನ್ನು ಹಲವಾರು ಬಾರಿ ಪ್ರಸ್ತಾಪಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಮೊದಲು ನಿರ್ಮಿಸಿದ ಗರ್ಭಗುಡಿಯನ್ನು ಸುತ್ತುವರೆಯುವಂತೆ ವಿಶಾಲವಾದ ದರ್ಶನ ಸ್ಥಳ, ಪ್ರದರ್ಶನ ಪ್ರಾಕಾರ, ಪಾರಾಯಣ ಸ್ಥಳ, ಯಾಗಶಾಲೆ ಮೊದಲಾದವುಗಳನ್ನು ನಿರ್ಮಾಣ ಮಾಡಲಾಗಿದೆ. ನಂತರದ ದಿನಗಳಲ್ಲಿ ಕಚೇರಿಗಳು, ಧರ್ಮದರ್ಶಿಗಳಿಗೆ ಪ್ರತ್ಯೇಕ ಕಾರ್ಯಕೊಠಡಿ, ಸೇವಾ ಕೌಂಟರ್ಗಳು, ಹಣ್ಣುಕಾಯಿ ಅಂಗಡಿ, ಪ್ರವಾಸಿಗರಿಗಾಗಿ ಹೋಟೆಲ್ ಪ್ರಾರಂಭಿಸಲಾಯಿತು. ಭಕ್ತಾದಿಗಳ ಸಂಖ್ಯೆ ಹೆಚ್ಚಾದಂತೆ ಕಲ್ಯಾಣ ಮಂಟಪ, ಯಾತ್ರಿಕರ ತಂಗುದಾಣ, ಅನ್ನದಾಸೋಹಕ್ಕೆ ಸುಸಜ್ಜಿತ ಅಡುಗೆ ಮನೆ, ಭೋಜನ ಶಾಲೆ ಮೊದಲಾದವುಗಳು ನಿರ್ಮಾಣಗೊಂಡವು. ಅಂಗಡಿ ಮುಂಗಟ್ಟುಗಳು ಪ್ರಾರಂಭಗೊಂಡವು. ಎರಡು ಸಾವಿರದ ಐದನೇ ಇಸ್ವಿಯವರೆಗೂ ಸ್ಥಳೀಯರಿಗಷ್ಟೇ ಗೊತ್ತಿದ್ದ sigandooru ಪವಾಡ ಸದೃಶ್ಯವಾಗಿ ಶಕ್ತಿ ಕ್ಷೇತ್ರವಾಗಿ ಬೆಳೆದು ರಾಷ್ಟ್ರಾದ್ಯಂತ ಹೆಸರುವಾಸಿಯಾಗಿದೆ. ಸಾಮಾನ್ಯವಾಗಿ ಕೆಳವರ್ಗದವರಿಗೆ ಚೌಡಿ, ಭೂತ, ಜಟಕ ಮೊದಲಾದ ದೇವತೆಗಳು ಆರಾಧ್ಯವಾಗಿದ್ದು, ಕುರಿ ಕೋಳಿ ಹರಕೆಯನ್ನು ಕಟ್ಟಿಕೊಳ್ಳುವುದು ರೂಢಿಯಾಗಿದೆ. sigandooru ಕ್ಷೇತ್ರದಲ್ಲಿ ಹಿಂದುಳಿದ ವರ್ಗದ ಭಕ್ತರಲ್ಲಿಯೂ ಚೌಡಮ್ಮನಿಗೆ ರಕ್ತಾಹಾರವಾಗಿ ಕೋಳಿ ಕುರಿ ಹರಕೆ ಕಟ್ಟಿಕೊಳ್ಳುವ ಪದ್ಧತಿ ಇದೆ.
ಮುಳುಗಡೆ ಪೂರ್ವದಲ್ಲಿ ಚೌಡಿಬನದ ಸಮೀಪದಲ್ಲಿ ಬೃಹತ್ ಮರದಡಿ ಭೂತಪ್ಪನ ಕಟ್ಟೆ ಇತ್ತು. ರಕ್ತಾಹಾರದ ಹರಕೆ ಇದ್ದರೆ ಅರ್ಚಕರಿಂದ ಸಿಂಗಾರದ ಪ್ರಸಾದ ಪಡೆದು ಭೂತಪ್ಪನ ಕಟ್ಟೆಯಲ್ಲಿ ಪ್ರಾಣಿ ಬಲಿ ನೀಡುತ್ತಿದ್ದರು. ಈ ಪರಂಪರೆ ಈಗಲೂ ಮುಂದುವರೆದಿದೆ. ಶ್ರೀ ಚೌಡಮ್ಮನ ದೇವಾಲಯದ ಆವರಣದ ಹೊರಗೆ ಹಲಸಿನ ಮರದಡಿಯಲ್ಲಿ sigandooru ಭೂತಪ್ಪನನ್ನು ಪ್ರತಿಷ್ಠಾಪಿಸಲಾಗಿದೆ. ಶ್ರೀ ಚೌಡಮ್ಮನ ಭಂಟ ಎಂದೇ ನಂಬಲಾದ ಭೂತಪ್ಪ ಶ್ರೀದೇವಿ ಚೌಡೇಶ್ವರಿಯ ಆಜ್ಞೆಯಂತೆ ಕಷ್ಟ ಪರಿಹರಿಸುವ, ಭಕ್ತರನ್ನು ಕಾಯುವ ಕಾರ್ಯ ನಡೆಸುತ್ತಾನೆ. ತಪ್ಪು ಮಾಡಿದವರನ್ನು ಶಿಕ್ಷಿಸುತ್ತಾನೆ ಎಂಬ ನಂಬಿಕೆಯೂ ಭಕ್ತರಲ್ಲಿದೆ. ಸಿಗಂದೂರಿಗೆ ಆಗಮಿಸುವ ಭಕ್ತರು ದೇವಿಯ ದರ್ಶನದ ನಂತರ ಭೂತರಾಯನ ಕಟ್ಟೆಗೆ ತೆರಳಿ ಪ್ರಾರ್ಥನೆ ಸಲ್ಲಿಸುತ್ತಾರೆ. ದೇವಿಯ ಅರ್ಚಕರಿಂದ ನಿತ್ಯ ಭೂತರಾಯನಿಗೆ ಸಾಂಪ್ರದಾಯಿಕ ಪೂಜೆ ನಡೆಯುತ್ತದೆ. ನಂತರ ಭೂತಪ್ಪನ ಪೂಜಾರಿ ದೇವಿಯ ಪ್ರಸಾದ ಪಡೆದು ಬಲಿ ಪೂಜೆ ನೆರವೇರಿಸುತ್ತಾರೆ. ಪೂಜಾರಿಯಿಂದಲೇ ಪ್ರಾಣಿಯ ಬಲಿ ನೀಡಲಾಗುತ್ತದೆ. ದೇವಾಲಯದ ಸುತ್ತಮುತ್ತ ಬಲಿ ನೀಡಿದ ಪ್ರಾಣಿಯ ಅಡುಗೆ ಮಾಡಿ ಊಟ ಮಾಡುವ ಪದ್ಧತಿ ಇಲ್ಲ. ಬಹುತೇಕ ಭಕ್ತರು ಬಲಿ ನೀಡಿದ ಪ್ರಾಣಿಯನ್ನು ಮನೆಗೆ ಒಯ್ದು ಬಳಸುತ್ತಾರೆ. ಕೆಲವು ದೂರ ದೂರಿನ ಭಕ್ತರು ಹಿನ್ನೀರಿನ ತಟದಲ್ಲಿ ಅಡುಗೆ ಮಾಡಿ ಉಣ್ಣುತ್ತಾರೆ. ಕಳ್ಳತನದ ಪ್ರಕರಣಗಳಲ್ಲಿ ಕದ್ದ ಮಾಲನ್ನು ಮರಳಿಸದಿದ್ದರೆ ಭೂತರಾಯ ರಕ್ತ ಹೀರುತ್ತಾನೆ ಎಂಬ ಭಯ ಸಾರ್ವತ್ರಿಕವಾಗಿದೆ. ಸಿಗಂದೂರಿಗೆ ಹರಕೆ ಕಟ್ಟಿಕೊಂಡಿದ್ದಾರೆ ಎಂಬ ಸುದ್ದಿ ತಿಳಿದು ಕಳ್ಳರು ಕದ್ದ ಮಾಲನ್ನು ಮಾಲೀಕನಿಗೆ ಮನೆಯ ಸಮೀಪ ಒಯ್ದು ಇಟ್ಟು ದೇವಿಗೆ ಶರಣಾಗುವ ಘಟನೆಗಳು ಆಗಾಗ್ಗೆ ನಡೆಯುತ್ತಲೇ ಇರುತ್ತವೆ. ಇನ್ನು ಚೌಡಮ್ಮನಿಗೆ ಅನಾದಿ ಕಾಲದಿಂದಲೂ ಅಮಾವಾಸ್ಯೆಯ ಪೂಜೆ ಸಲ್ಲಿಸುವ ಪರಂಪರೆ ಇದೆ. ಚೌಡಿಬನ ಜಲದೊಡಲು ಸೇರಿದ ಮೇಲೆ ಅದಕ್ಕೆ ಚ್ಯುತಿ ಬಂದಿತ್ತು. ದೇವಾಲಯ ನಿರ್ಮಾಣದ ನಂತರ ಅಮಾವಾಸ್ಯೆ ಪೂಜೆಯನ್ನು ಪುನರಾರಂಭಿಸಲಾಗಿದೆ. ಅಂದು ಅರ್ಚಕರು ರಾತ್ರಿ ಮೂರು ಗಂಟೆಯಿಂದಲೇ ಪೂಜಾ ಕಾರ್ಯದಲ್ಲಿ ತೊಡಗಿಕೊಳ್ಳುತ್ತಾರೆ. ನಾನಾ ಸಂಕಷ್ಟಗಳಿಂದ ನರಳುತ್ತಿರುವವರು, ವಾಮಾಚಾರ ಮೊದಲಾದ ದೋಷಕ್ಕೊಳಗಾದವರು, ಭೂತ ಪ್ರೇತ ಬಾಧೆಗೆ ಒಳಗಾದವರು ಅಮಾವಾಸ್ಯೆ ಕಾಲದಲ್ಲಿ ದೇವಿಯ ದರ್ಶನ ಪಡೆದು ಪೂಜೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿ ಸಂಕಷ್ಟದಿಂದ ಪಾರಾಗುತ್ತಾರೆ. ಅಮಾವಾಸ್ಯೆಯ ಪೂಜೆಗೆ ರಾಜ್ಯದ ಮೂಲೆ ಮೂಲೆಗಳಿಂದ ಹಾಗೂ ಹೊರರಾಜ್ಯದ ಭಕ್ತರು ಜಾತ್ರೆಯಂತೆ ಬಂದು ಸರತಿ ಸಾಲಿನಲ್ಲಿ ನಿಂತು ಬಿಡುತ್ತಾರೆ. ಕೆಲ ಅಮಾವಾಸ್ಯೆಯಂದು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನರು ಸೇರುತ್ತಾರೆ. ಚೌಡಮ್ಮನ ಸನ್ನಿಧಿಯಲ್ಲಿ ಅನಾದಿ ಕಾಲದಿಂದಲೂ ಆಸ್ತಿ ಕಳ್ಳತನ, ಮೋಸ, ವಂಚನೆ, ಸಾಲ ವಸೂಲಿ ಮೊದಲಾದ ಸಮಸ್ಯೆಯ ಇತ್ಯರ್ಥಕ್ಕಾಗಿ ಹುಯಿಲು ಅಥವಾ ಹೊಯ್ಲು ಹಾಕುವ ಪದ್ಧತಿ ನಡೆದುಕೊಂಡು ಬಂದಿದೆ. ದೇವಾಲಯ ಪುನರ್ನಿರ್ಮಾಣದ ನಂತರ ಈ ಪರಂಪರೆ ಮುಂದುವರೆದಿದೆ.
ಧರ್ಮದರ್ಶಿಯವರು ಹುಯಿಲು ಹಾಕಿದವರು ಹಾಗೂ ಹಾಕಿಸಿಕೊಂಡವರನ್ನು ದೇವಿಯ ಸನ್ನಿಧಾನಕ್ಕೆ ಕರೆಸಿ ವಿಷಯವನ್ನು ತಾಳ್ಮೆಯಿಂದ ಕೇಳಿಸಿಕೊಂಡು ಸಮಂಜಸವಾದ ತೀರ್ಮಾನವನ್ನು ಪ್ರಕಟಿಸುತ್ತಾರೆ. ಪರಸ್ಪರ ಸಾಮರಸ್ಯದ ಜೀವನ ಕ್ರಮ ಬೋಧಿಸುತ್ತಾರೆ. ನ್ಯಾಯಾಲಯದಲ್ಲಿ ಇತ್ಯರ್ಥಗೊಳಿಸಲಾಗದ ಸಾವಿರಾರು ಪ್ರಕರಣಗಳು ದೇವಿ ಸನ್ನಿಧಾನದಲ್ಲಿ ಇತ್ಯರ್ಥಗೊಂಡಿವೆ. ಪರಸ್ಪರ ದ್ವೇಷ ಅಸೂಯೆಯಿಂದ ಕುದಿಯುತ್ತಿದ್ದವರು ನಿರಾಳವಾಗಿ ಅನ್ಯೋನ್ಯವಾಗಿ ತೆರಳುತ್ತಾರೆ. ಪಂಚರರಿಂದ ನ್ಯಾಯ ನಿಖಾಲೆ ಮಾಡಲಾಗದ, ಕೋರ್ಟು ಕಚೇರಿಯಿಂದಲೂ ನ್ಯಾಯ ಪಡೆಯಲಾಗದ ಸಂದರ್ಭದಲ್ಲಿ ಹಲವರು ಹೊಯ್ಲು ಪದ್ಧತಿಗೆ ಶರಣಾಗುತ್ತಾರೆ. ಅಮೂಲ್ಯವಾದ ವಸ್ತು ಒಡವೆಗಳು ಕಳುವಾದರೆ, ದಾಖಲೆ ರಹಿತವಾಗಿ ಕೊಟ್ಟ ಸಾಲವನ್ನು ಮರಳಿ ಪಡೆಯಲಾಗದಿದ್ದರೆ, ಬಲಾತ್ಕಾರದಿಂದ ಭೂಮಿ ಕಬಳಿಸಿದ್ದರೆ, ನ್ಯಾಯ ಪಡೆಯಲು ಅಗತ್ಯ ಸಾಕ್ಷಿಗಳನ್ನು ಒದಗಿಸಲು ವಿಫಲನಾದ ಸಂದರ್ಭದಲ್ಲಿ ಅನ್ಯಾಯಕ್ಕೊಳಗಾದವನು ತನಗಾಗಿ ಅನ್ಯಾಯದ ನಿವಾರಣೆಗೆ ದೇವರಲ್ಲಿ ಸಲ್ಲಿಸುವ ದೂರನ್ನು ಹುಯಿಲು ಎನ್ನಲಾಗುತ್ತದೆ. ಹೊಯ್ಲನ್ನು ಎಲ್ಲ ದೇವರುಗಳು ಸ್ವೀಕರಿಸುವುದಿಲ್ಲ. ಸಾಮಾನ್ಯವಾಗಿ ಅಮ್ಮ, ಚೌಡಿ, ಭೂತ ದೇವತೆಗಳಿಗೆ ಸಂಬಂಧಪಟ್ಟ ಮೊಕ್ತೇಸರ ಧರ್ಮಾಧಿಕಾರಿಗಳ ಮೂಲಕ ಹೊಯ್ಲು ನಿವೇದಿಸಲಾಗುತ್ತದೆ. ದೈವ ಅವರ ಮೂಲಕವೇ ಹೊಯ್ಲು ಹೊತ್ತವರಿಗೆ ಅಪರಾಧಿಯನ್ನು ಶಿಕ್ಷಿಸಿ ನ್ಯಾಯ ಒದಗಿಸುವ ಭರವಸೆ ನೀಡುತ್ತದೆ. ದೇವರ ಅಪ್ಪಣೆಯನ್ನು ಕೇಳಿದ ಅಪರಾಧಿ ತನ್ನ ಅಪರಾಧಕ್ಕೆ ದೈವ ನೀಡುವ ಶಿಕ್ಷೆಗೆ ಹೆದರಿ ತಪ್ಪೊಪ್ಪಿಕೊಂಡು ಶರಣಾಗುತ್ತಾನೆ. ಹೊಯ್ಲು ಹೊತ್ತವನಿಗೆ ನ್ಯಾಯ ದೊರೆಯುತ್ತದೆ. ಇನ್ನು ಮಕರ ಸಂಕ್ರಮಣ ಪುಣ್ಯಕಾಲದ ಪೂಜೆ sigandooru ಚೌಡಮ್ಮನಿಗೆ ಹಿಂದಿನಿಂದಲೂ ಸಲ್ಲುತ್ತಿದೆ. ಮುಳುಗಡೆ ಪೂರ್ವದಿಂದಲೂ ರೂಢಿಯಲ್ಲಿದ್ದ ಈ ಆಚರಣೆಯನ್ನು ಅನುಚಾನವಾಗಿ ನಡೆಸಿಕೊಂಡು ಬರಲಾಗುತ್ತದೆ. ದೇವಿ ಸ್ಥಾನ ಹಿನ್ನೀರಿನಲ್ಲಿ ಮುಳುಗಿದ್ದಾಗಲೂ ರಾಮಪ್ಪನವರ ಕುಟುಂಬದವರು ಹೊಳೆಯ ದಡದಲ್ಲಿ ದೇವಿಯನ್ನು ನೆನೆದು ಪೂಜೆ ಸಲ್ಲಿಸುತ್ತಿದ್ದರು. ದೇವಾಲಯದ ನಿರ್ಮಾಣದ ನಂತರ ಚೌಡಮ್ಮನ ಸನ್ನಿಧಿಯಲ್ಲಿ ಮಕರ ಸಂಕ್ರಮಣದ ಜಾತ್ರೆ ಪುನರಾರಂಭಗೊಂಡಿದೆ. ಎರಡು ದಿನಗಳ ಕಾಲ ನಡೆಯುವ ಈ ಜಾತ್ರೆಗೆ ಲಕ್ಷಾಂತರ ಭಕ್ತರು ಭಾಗವಹಿಸುತ್ತಾರೆ. ಜಾತ್ರಾ ಕಾಲದಲ್ಲಿ ವಿವಿಧ ಧಾರ್ಮಿಕ ಆಚರಣೆಗಳು ಹಾಗೂ ಸಾಂಸ್ಕೃತಿಕ ಉತ್ಸವಗಳು ನಡೆಯುತ್ತವೆ. ಇನ್ನು ದೇವಾಲಯಕ್ಕೆ ಬರುವ ಕಾಣಿಕೆಯ ಹಣದಲ್ಲಿ ಕಾಲು ಭಾಗವನ್ನು ಸಂಕಷ್ಟದಲ್ಲಿರುವವರಿಗೆ, ಬಡವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಕಾಯಿಲೆ ಕಸಾಲೆಗಳ ಚಿಕಿತ್ಸೆಗೆ, ಬಡವರ ಹೆಣ್ಣು ಮಕ್ಕಳ ಮದುವೆಗೆ, ಸುತ್ತಮುತ್ತಲಿನ ದೇವಾಲಯಗಳ ಪುನರ್ನಿರ್ಮಾಣಕ್ಕೆ, ಸರ್ಕಾರಿ ಶಾಲೆಗಳ ಸುಣ್ಣ ಬಣ್ಣಕ್ಕೆ, ಆಟೋಟಗಳು ಮೊದಲಾದ ಸಮಾಜಮುಖಿ ಕಾರ್ಯಗಳಿಗೆ ವಿನಿಯೋಗಗೊಳಿಸಲಾಗುತ್ತದೆ. ಸುತ್ತಮುತ್ತ ನಡೆಯುವ ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ sigandooru ದೇವಾಲಯದ ವತಿಯಿಂದ ಊಟದ ವ್ಯವಸ್ಥೆ ಮಾಡಲಾಗುತ್ತದೆ.
sigandooru ಹಿಂದುಳಿದ ವರ್ಗದ ಶ್ರದ್ಧಾ ಕೇಂದ್ರ. ತನ್ನದೇ ಆದ ಮೂಲ ಸಂಸ್ಕೃತಿ, ಇತಿಹಾಸ ಹೊಂದಿದ್ದರೂ ದೀವರು ಹಿಂದುಳಿದ ವರ್ಗದ ಒಂದು ಒಳಜಾತಿಯಾಗಿದೆ. ಮಲೆನಾಡಿನ ದೀವರು ಈಗಾಗಲೇ ಶಾಲೆ, ಜನಗಣತಿ ಮೊದಲಾದ ದಾಖಲೆಗಳಲ್ಲಿ ಈಡಿಗರೆಂದು ದಾಖಲಿಸತೊಡಗಿದ್ದಾರೆ. ದೀವರು ಈಡಿಗರ ಹಲವು ಗುರುಮಠಗಳಿದ್ದು ಎಲ್ಲರನ್ನೂ ಸಮಾನ ನೆಲೆಯಲ್ಲಿ ಸಂಘಟಿಸಲಾಗುತ್ತಿದೆ. ಇದರಿಂದಾಗಿ sigandooru ಕ್ಷೇತ್ರ ಹಿಂದುಳಿದ ವರ್ಗದವರ ಶ್ರದ್ಧಾ ಕೇಂದ್ರವಾಗಿ ಪರಿವರ್ತಿತವಾಗುತ್ತಿದೆ. ಬಿಲ್ಲವ ಸಮುದಾಯದ ಕುದ್ರೋಳಿಯಂತೆ ಸಿಗಂದೂರಿನಲ್ಲಿಯೂ ಮಂತ್ರ ಕಲಿತ ಹಿಂದುಳಿದ ವರ್ಗದ ಸುಮಾರು ಮೂವತ್ತಕ್ಕೂ ಹೆಚ್ಚು ಯುವಕರು ಪೂಜಾ ಕೈಂಕರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ನವರಾತ್ರಿಯ ಕಾಲದಲ್ಲಿ ವಿವಿಧ ಮಠಾಧೀಶರು ಚೌಡೇಶ್ವರಿಯ ಸನ್ನಿಧಾನಕ್ಕೆ ಬರುವ ಪರಿಪಾಠ ಪ್ರಾರಂಭವಾಗಿದೆ. ಇನ್ನು ಸಿಗಂದೂರಿನ ಹಲವು ವಿಶೇಷತೆಗಳನ್ನು ನೋಡೋದಾದರೆ, sigandooru ಚೌಡೇಶ್ವರಿಯ ಸನ್ನಿಧಾನದಲ್ಲಿ ಜಾತಿ ಭೇದವಿಲ್ಲ, ಪೂಜೆ ಪುನಸ್ಕಾರಕ್ಕೆ ನಿಬಂಧನೆಗಳಿಲ್ಲ, ಕಾಣಿಕೆ ಸಲ್ಲಿಸುವುದಕ್ಕೆ ಮಾನದಂಡವಿಲ್ಲ. ಭಕ್ತಿಯಿಂದ ಸಲ್ಲಿಸುವ ಪ್ರಾರ್ಥನೆ ನಿವೇದಿಸಿಕೊಂಡು ಯಥಾನುಶಕ್ತಿಯಾಗಿ ಕಟ್ಟಿಕೊಳ್ಳುವ ಹರಕೆ ಇಲ್ಲಿನ ಪದ್ಧತಿ. ಸಂತತಿ, ಆರೋಗ್ಯ, ದಾರಿದ್ರ್ಯ ನಿವಾರಣೆ, ಕಂಕಣ ಬಲ ಮೊದಲಾದ ಅಭಿಲಾಷೆಯುಳ್ಳವರು ಸನ್ನಿಧಿಗೆ ಬಂದು ಚೌಡಮ್ಮನಲ್ಲಿ ಹರಕೆ ಹೊರುತ್ತಾರೆ. ತಿಂಗಳೊಪ್ಪತ್ತಿನಲ್ಲಿಯೇ ಇಷ್ಟಾರ್ಥ ಫಲಿಸಿ ಮತ್ತೆ ಬಂದು ಹರಕೆ ತೀರಿಸುತ್ತಾರೆ. ಸಂತತಿ ಭಾಗ್ಯಕ್ಕೆ ತೊಟ್ಟಿಲು ಪೂಜೆ, ತುಲಾಭಾರ ಮುಂತಾದ ಹರಕೆಗಳನ್ನು ಭಕ್ತರು ಮಾಡಿಕೊಳ್ಳುತ್ತಾರೆ. ಮದುವೆಯಾಗಿ ಹಲವು ವರ್ಷಗಳಾದರೂ ಮಕ್ಕಳಾಗದವರು ಇಲ್ಲಿ ಹರಕೆ ಕಟ್ಟಿಕೊಂಡು ಸಂತತಿ ಪಡೆದ ಹಲವಾರು ನಿದರ್ಶನಗಳಿವೆ. ವೈದ್ಯರು ಕೈಚೆಲ್ಲಿದ ಸಾವಿಗೆ ಸಮೀಪವಾದ ಕೆಲ ರೋಗಿಗಳು ಇಲ್ಲಿ ಹರಕೆ ಮಾಡಿಕೊಂಡು ಬದುಕಿ ಇಂದಿಗೂ ಗಟ್ಟಿಮುಟ್ಟಾಗಿ ಬಾಳುತ್ತಿರುವವರಿದ್ದಾರೆ. sigandooru ಕ್ಷೇತ್ರದಲ್ಲಿ ನಿತ್ಯ ತ್ರಿಕಾಲ ಪೂಜೆ ಹಾಗೂ ಧಾರ್ಮಿಕ ಕಾರ್ಯಗಳು ನಡೆಯುತ್ತದೆ. ಸೂರ್ಯೋದಯಕ್ಕೆ ಮುನ್ನವೇ ಚೌಡಮ್ಮನ ಮೂಲಶಿಲೆಗೆ ಮಂತ್ರೋಕ್ತವಾಗಿ ಅಭಿಷೇಕ ಮಾಡಿ ಸೀರೆ ಉಡಿಸಿ ಬೆಳ್ಳಿಯ ಬಂಗಾರದ ಮುಖವಾಡ, ಬಂಗಾರದ ದಾಗೀನ ತೊಡಿಸಿ ವಿವಿಧ ಪುಷ್ಪಗಳಿಂದ ಅಲಂಕರಿಸಿ ವಿಧಿವತ್ತಾಗಿ ಪೂಜಿಸುತ್ತಾರೆ. ಪ್ರತಿದಿನ ಚಂಡಿಕಾಯಾಗ ನಡೆಯುತ್ತದೆ. ಮಧ್ಯಾಹ್ನ ನೈವೇದ್ಯ ಮಹಾಮಂಗಳಾರತಿ ನಡೆಯುತ್ತದೆ. ಪುಷ್ಪಾರ್ಚನೆ, ಕುಂಕುಮಾರ್ಚನೆ, ಸಪ್ತಶತಿ ಪಾರಾಯಣದಿಂದ ಪೂಜೆ ಸಲ್ಲಿಸುವ ಅವಕಾಶ ಭಕ್ತರಿಗಿದೆ. ಮುಖ್ಯ ಅರ್ಚಕರಲ್ಲದೆ ಮೂವತ್ತಕ್ಕೂ ಹೆಚ್ಚು ವೇದ ಪಾರಂಗತ ತಂಡ ನಿತ್ಯ ದೇವಿಯ ಪೂಜಾ ಕೈಂಕರ್ಯದಲ್ಲಿ ತೊಡಗಿಕೊಂಡಿರುತ್ತಾರೆ. ಬಹಳ ಕಾಲದಿಂದ ಮಲೆನಾಡ ಭಾಗದ ಬಹುತೇಕ ಕೃಷಿ ಕುಟುಂಬಗಳಲ್ಲಿ ಚೌಡಮ್ಮನ ಸನ್ನಿಧಿಗೆ ಮೀಸಲಿಡುವ ಪದ್ಧತಿ ರೂಢಿಯಲ್ಲಿ ಬಂದಿದೆ. ಹೊಸದಾಗಿ ತೋಟ ಫಸಲಿಗೆ ಬಂದಾಗ ವರ್ಷದ ಬೆಳೆ ಕೈ ಸೇರಿದಾಗ ಅದನ್ನು ದೇವಿಗೆ ಸಮರ್ಪಿಸುತ್ತಾರೆ. ಆಕಳು ಕರು ಹಾಕಿದಾಗ ಹಾಲನ್ನು ತಂದು ಒಪ್ಪಿಸುತ್ತಾರೆ. ಮನೆ ಕಟ್ಟುವಾಗ, ಮದುವೆ ಮತ್ತಿತರ ಶುಭಾರಂಭ ನಡೆಸುವ ಮುನ್ನ ದೇವಿಯ ಹೆಸರಲ್ಲಿ ಕಾಣಿಕೆ ತೆಗೆದಿಡುವುದು, ಮದುಮಕ್ಕಳ ಜೋಡಿ ಸನ್ನಿಧಾನಕ್ಕೆ ಬಂದು ಉಡಿ ಸಮರ್ಪಿಸುವುದು ಸೇವೆಯಾಗಿದೆ. ಇನ್ನು ಭಕ್ತರಿಗೆ ಬೆಳಿಗ್ಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೆ ಉಪಹಾರದ ವ್ಯವಸ್ಥೆ, ಮಧ್ಯಾಹ್ನ ಹನ್ನೆರಡರಿಂದ ಎರಡೂವರೆಯವರೆಗೆ ಹಾಗೂ ಸಂಜೆ ಏಳೂವರೆಯಿಂದ ಒಂಬತ್ತು ಗಂಟೆಯವರೆಗೆ ಭೋಜನದ ವ್ಯವಸ್ಥೆ ಇರುತ್ತದೆ. ಇದಿಷ್ಟು ಶ್ರೀ ಕ್ಷೇತ್ರ sigandooru ಚೌಡೇಶ್ವರಿ ದೇವಿಯ ಕುರಿತಾದಂತಹ ಸಂಕ್ಷಿಪ್ತ ಮಾಹಿತಿಯಾಗಿತ್ತು. ಇನ್ನಷ್ಟು ವಿಶೇಷ ವಿಷಯಗಳೊಂದಿಗೆ ನಾನು ಮತ್ತೆ ಬರ್ತೀನಿ. ಧನ್ಯವಾದಗಳು.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಯು ಪಿ ಐನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.